ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಫೋಟೋಸ್ ತೊಗೊಂಬರೋದಕ್ಕೆ ಅಂತ ಹೇಳಿ ಸುಂದ್ರಂಗೆ ಹೇಳ್ತಾರೆ. ಆಗ ಬಾಬಾ ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ಅದಾದಮೇಲೆ ಇದೇನಿದು, ಇವಾಗಲೇ ಪ್ರಿಯೋರ್ ಫೋಟೋ ಹಾಕಿ ಆಯ್ತಲ್ವಾ, ಮತ್ತಿನ್ಯಾವ ಫೋಟೋ ಇದೆ ಅಪ್ಪ? ನಾವೆಲ್ಲರೂ ಕೂಡ ಫ್ಯಾಮಿಲಿನಲ್ಲಿ ಗ್ರೂಪ್ ಫೋಟೋ ತೆಗೆಸ್ಕೊಂಡಿದ್ವಲ್ಲ ಆ ಫೋಟೋನಾ ಅಂತ ಹೇಳಿದಾಗ ಅದಲ್ಲಮ್ಮ ಅಂತ ಹೇಳ್ತಾರೆ. ಮತ್ಯಾವ ಫೋಟೋ ಅಪ್ಪ, ಸರ್ಪ್ರೈಸಿಂಗ್ ಆಗಿದೆ ಅಂತ ಹೇಳಿದಾಗ ಸುಂದ್ರ ನನ್ನ ಫೋಟೋ ಇರಬೇಕು, ಮದುವೆ ಆಗಿಲ್ಲ ಅಲ್ವಾ, ಅದು ಇನ್ನೊಂದು ವರ್ಷದವರೆಗೂ ಮದುವೆ ಬಗ್ಗೆ ಮಾತಾಡಬೇಡ ಅಂತ ಹೇಳಿದಾರಲ್ವಾ, ಅದಕ್ಕೆ ನಮ್ಮ ಭಾವ ನನ್ನ ಫೋಟೋನ ಫ್ರೇಮ್ ಹಾಕ್ಸಿಟ್ಟಿದ್ದಾರೆ, ದಿನ ನೋಡ್ಕೊಂಡು ಅದನ್ನಾದ್ರೂ ಖುಷಿ ಪಡ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏ ಅದೆಲ್ಲ ಕಣೋ ಅಂತ ಹೇಳಿದಾಗ ಮೀನಾ ತಗೊಮ್ಮ ಅಂತ ಹೇಳ್ತಾರೆ. ಅಂದರೆ ರಿಸೆಪ್ಷನ್ ಫೋಟೋ ಇರ್ಬೋದು, ಇದು ಮುಹೂರ್ತದ್ದು ರಿಸೆಪ್ಷನ್ ಫೋಟೋ ಇರುತ್ತೆ ಅನಿಸುತ್ತೆ ಅಂತ ಹೇಳಿ ಪ್ರಿಯಾ ಖುಷಿ ಪಡ್ತಾ ಇರ್ತಾಳೆ. ಮೀನನ್ ಕೈಯಲ್ಲಿ ಕೊಟ್ಟ ತಕ್ಷಣನೇ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ನಾನಮ್ಮವ ಅಂತ ಹೇಳಿದಾಗ ಹೌದು ನೀನೇ ಓಪನ್ ಮಾಡು ಅಂತ ಹೇಳಿ ಹೇಳ್ತಾರೆ. ಆಗ ರಿಸೆಪ್ಷನ್ ಸೀಟಲ್ಲಿ ಕೂತ್ಕೊಂಡು ಅವರಿಬ್ಬರು ತೆಗೆಸ್ಕೊಂಡಿರೋ ಫೋಟೋ ತುಂಬಾ ಚೆನ್ನಾಗಿ ಬಂದಿರುತ್ತೆ ಅಂತ ಹೇಳಿ ಫ್ರೇಮ್ ಕೂಡ ಹಾಕಿಸ್ಕೊಡ್ತೀನಿ ಅಂತಲೇ ಅವ್ರ ಮಾವ ಹೇಳಿರ್ತಾರೆ. ಹಾಕ್ಸ್ಕೊಡ್ತಾರೆ. ಅದನ್ನ ನೋಡಿ ಅವಳಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಮಾವ ನನ್ನ ನನ್ನ ಫೋಟೋ ಅಂತ ಹೇಳಿದಾಗ ಹೌದು ನೀವಿನ್ನೂ ಈ ಫೋಟೋನ ತುಂಬ ಖುಷಿಯಾಗಿ ತೆಗೆಸ್ಕೊಂಡಿದ್ದೆ ಅಲ್ವಾ, ನಾನು ಚೌಟ್ರಿನಲ್ಲೇ ಹೇಳಿದ್ದೆ ನಿನ್ನ ಫೋಟೋ ನಮ್ಮ ಮನೆ ಫ್ರೇಮಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಖುಷಿನ ತುಂಬ ಖುಷಿ ಆಗ್ತಾ ಇದೆ ಮಾವ, ಅಲ್ಲಿ ಮೇಲ್ಗಡೆ ಗೋಡೆ ಮೊಳೆ ಮೊಳೆ ಇದೆಯಲ್ಲ ಅಲ್ಲಿಗೆ ಹಾಕು ಅಂತ ಹೇಳಿದಾಗ ಆಗ್ತಾಳೆ. ಆಗ ಕೇಶವ ನಮ್ಮ ಫೋಟೋ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮಾವ ತುಂಬ thanks ಮಾವ ಅಂತ ಹೇಳಿದಾಗ ಅಪ್ಪ ತುಂಬ thanks ಅಪ್ಪ, ನನಗೆ ಅವಳಿಗೆ ಏನು ಸರ್ಪ್ರೈಸ್ ಕೊಡೋದಕ್ಕೂ ಬರೋದಿಲ್ಲ ಅಪ್ಪ, ಆದರೆ ನೀನು ಕೊಟ್ಟಿರೋ ಸರ್ಪ್ರೈಸಿಂದ ತುಂಬ ಖುಷಿ ಪಡ್ತಾ ಇದ್ದಾಳೆ, ಅವಳ ಮುಖದಲ್ಲಿರೋ ಖುಷಿ ನೋಡಪ್ಪ ಅಂತ ಹೇಳಿದಾಗ ಕೇಶವ ನಂಗೆ ತುಂಬ ಖುಷಿ ಆಗ್ತಾ ಇದೆ ಕಣೋ ಅಂತ ಹೇಳಿ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಪ್ರಿಯಂಗ್ ಇದನ್ನೆಲ್ಲ ನೋಡಿ ತುಂಬಾ ಬೇಜಾರಾಗ್ಬಿಡುತ್ತೆ. ಈ ಕಡೆ ಇವಳು ಬೇಜಾರು ಮಾಡ್ಕೊಂಡು ಬಂದು ಅವ್ರ ಅಮ್ಮಂಗೆ ಫೋನ್ ಮಾಡ್ತಾ ಇರ್ತಾಳೆ. ಏನಾಯಿತು ಪ್ರಿಯಾ, ಎಲ್ಲ ಚೆನ್ನಾಗಾಗಿದೆಯಾ? ಮನೆಯೆಲ್ಲ ತುಂಬಿಸ್ಕೊಳ್ಳೋ ಶಾಸ್ತ್ರ ಎಲ್ಲ ನಡೀತಾ? ಹಾಲು ಉಗ್ಸಿದ್ದಾಯ್ತಾ? ತರಕಾರಿ ಕುಯ್ಯೋ ಶಾಸ್ತ್ರನ ಮಾಡಿಸ್ತಾರಂತೆ ಕಣೆ, ಅದು ಮಾಡಿಸಿದ್ರಾ? ಇಲ್ಲ. ಯಾಕೆ ಯಾವಾಗಲೂ ಉಪ್ಪು ಅಂತ ಅಂದ್ಕೊಂಡೆ ಮುಖ ಉದ್ದಿಸ್ಕೊಂಡು ಮಾತಾಡ್ತಾ ಇದೆಯಾ, ಏನಾಯ್ತೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದು ಅಮ್ಮ ಅನ್ನೋದು ಅಂತ ಹೇಳಿದಾಗ ಏನು ಅದೇನಾಯಿತು ಸರಿಯಾಗಿ ಹೇಳು ಅಂತ ಹೇಳಿದಾಗ ಈ ರೀತಿ ಫೋಟೋ ಎಲ್ಲ ಕೊಟ್ಟರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನೋಡು ಪ್ರಿಯಾ, ಆ ಮನೆಯಲ್ಲಿ ಆ ಮೀನಾ ಇದ್ದಾಳಲ್ಲ, ಅವಳು ಎತ್ತರಕ್ಕೆ ಅವ್ರು ನಿಮ್ಮ ಮಾವನ ಜಾಗದಲ್ಲಿ ಎದೆನಲ್ಲಿ ಜಾಗ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಕಣೆ, ಟಾಪಲ್ಲಿದ್ದಾಳೆ. ಆದರೆ ನೀನಿನ್ ಮುಂದೆ ನಿನ್ನ ಗಂಡ ನಿಮ್ಮ ಅತ್ತೆ ಮಾವಂಗೆ ಅವ್ರು ಯಾವಾಗಲೂ ನಿನ್ನ ಹೆಸರನ್ನೇ ಪ್ರಿಯಾ ಪ್ರಿಯಾ ಅನ್ನೋ ಥರ ಮಾಡ್ಕೋಬೇಕು. ನೋಡು ಆ ಮನೆಯಲ್ಲಿ ನಿಮ್ಮ ಅತ್ತೆ ಮತ್ತೆ ನಿನ್ನ ಗಂಡನ್ನ ಪ್ರೀತಿಯಿಂದ ಹೇಗೋ ಹೋಲಿಸ್ಕೋಬೋದು, ಆದರೆ ನಿಮ್ಮ ಮಾವ ಇದ್ದಾರಲ್ಲ ಅವ್ರ ಮನಸ್ಸು ಗೆಲ್ಲೋದು ತುಂಬಾ ಕಷ್ಟ ಪ್ರಿಯಾ. ನೀನು ಯಾವಾಗಲೂ ಕೂಡ ಫೋಕಸ್ ಮಾಡಬೇಕು ಅಂತ ಅಂದರೆ ನಿಮ್ಮ ಮಾವನ ಕಡೆಗೇನೆ, ನೀನು ಏನೇ ಮಾಡಿದರೂ ಕೂಡ ನಿಮ್ಮ ಮಾವ ನೀನೇ ಮಾತಾಡಬೇಕು ಅನ್ನೋ ಥರ ಇರಬೇಕು, ಆ ರೀತಿಯಾಗಿ ನೀನು ಮಾಡ್ಕೋಬೇಕು ಅಂತ ಹೇಳಿದಾಗ ಸರಿಯಮ್ಮ ಆಯಿತು ನಾನು ಅದನ್ನೇ ಫೋಕಸ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದು ಸರಿ ಕಣೆ, ಇವತ್ತು ನೀನು ಫಸ್ಟ್ ನೈಟ್ ಅಲ್ವಾ, ಇದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ನೀನು ಅದನ್ನೆಲ್ಲ ಬೇಜಾರು ಮಾಡ್ಕೊಂಡು ಕುತ್ಕೋಬೇಡ ಕಣೆ ಅಂತ ಹೇಳಿದಾಗ ಇಲ್ಲಮ್ಮ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿ ಅವಳು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನೋಡಿದ್ರೆ ಮಾಧವ ಮತ್ತು ಕೇಶವ ಹಾಗೆ ಸುಂದ್ರ ಮೂರು ಜನ ಕೂಡ ರೂಮನ್ನು ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಅಬ್ಬಬ್ಬಬ್ಬ, ಒಳ್ಳೆ ಡೆಕೋರೇಷನ್ ಎಲ್ಲ ಆಗಿದೆ, ಈಗ ಈ ಹೂವಲ್ಲಿ ಮಂಚದ ಮೇಲೆ ಡೆಕೋರೇಷನ್ ಮಾಡಬೇಕಲ್ವಾ ಅಂತ ಹೇಳಿದಾಗ, ಹೌದು ಮಾಡೋಣ, ಏನಂತ ಮಾಡೋಣ? ಅಯ್ಯೋ ಅಣ್ಣ, ನನಗೆ ಪ್ರೆಸೆಂಟೇಷನ್ ಬೇರೆ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಇವಾಗ ಏನು ಮಾಡೋದು ಅಂತ ಅಂದರೆ, ಸರಿ ಈಗ ಹಾಸಿಗೆ ಮೇಲೆ ಒಂದು ಹಾರ್ಟ್ ಹಾಕ್ಬಿಟ್ಟು M P P M Madhava Priya ಅಂತ ಬರೆಯೋಣ ಅಂತ ಹೇಳಿದಾಗ, ಸರಿ ಕಣೋ ಆಯಿತು ಅಂತ ಹೇಳ್ತಾರೆ. ಅದು ಸರಿ ಪಿ ಎಮ್ ಅಂತ ಬರೆಯೋಣ ಅಂತ ಹೇಳಿದಾಗ, ಯಾಕೆ ಅಂತ ಹೇಳಿದಾಗ, ಪ್ರಿಯದ್ಕೆ ಹೆಸರು ಮೊದಲು ಬರಲಿ ಅಂತನಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಕಣೋ, ಪಕ್ಕದಲ್ಲಿ ಮನ್ಕೊಳ್ಳಿ ಅಂತ ಆಗಲಿ ಅಂತ ಹೇಳಿದಾಗ, ತೋ ಏನು ನೀನು ಹಿಂಗೆ ಮಾತಾಡ್ತೀಯಾ ಅಂತ ಹೇಳ್ತಾರೆ. ಆದರೂ ಮನೆಯಲ್ಲಿ ಒಬ್ಬರು ಈ ರೀತಿಯಾಗಿ ಬ್ಯಾಚುಲರ್ ಇರಬೇಕು ಅಂತ ಹೇಳಿದಾಗ, ಯಾಕಪ್ಪ ನಿಮಗೆ ಯಾಕೆ ಇರಬೇಕು ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿಮ್ಗೆ ಹುಟ್ಟೋ ಮಕ್ಕಳಿಗೆ ಎಲ್ಲ ತೊಳ್ಕೊಂಡಿರಲಿ ಅಂತ ತಾನೇ ಅಂತ ಹೇಳಿದಾಗ, ಅಯ್ಯೋ ಹಾಗಲ್ಲ ಅಂತ ಹೇಳ್ತಾನೆ. ಮತ್ತೆ ಹಾಗೆ ನನಗೆಲ್ಲ ಗೊತ್ತಿದೆ ಕಣೋ ಕೇಶವ ಅಂತ ಹೇಳ್ತಾನೆ. ಸರಿ ಸರಿ ಆಯಿತು, ಇವಾಗ ಹಾರ್ಟ್ ಬಿಟ್ಟು ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಎಮ್ ಪಿ ಅಂತ ಹೇಳಿ ಬ ಬರೀತಾರೆ. ಆಗ ಹಾಂ ತುಂಬ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಏನಾದರೂ ಬೇಕು ಅನಿಸುತ್ತೆ, ಸರಿ ಆಯಿತು, ಅಪ್ಪ ಏನೋ ಕೆಲಸ ಹೇಳಿದ್ರು ಕಣೋ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ, ಇರೋವಲ್ಲ ಬಾ ಅಂತ ಹೇಳಿ ಹೋಗ್ತಾನೆ. ಮಾವ ನನಗೂ ಏನೋ ಹೇಳಿದ್ರು ಕಣೋ, ಇರೋ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅವ್ರ ಮಾವ ಕೂಡ ಹೋಗ್ತಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಡೆಕೋರೇಷನ್, ಓಕೆ ಅಂತ ಹೇಳ್ಬಿಟ್ಟು ಅವನು ಹಾಗೆ ನೋಡ್ತಿರ್ತಾನೆ. ಅಷ್ಟರಲ್ಲಿ ಅವ್ರ ಫ್ರೆಂಡ್ ಫೋನ್ ಮಾಡ್ತಾನೆ, ಏನು ಬ್ಯಾಟ್ರಿ ಅಂತ ಹೇಳಿದಾಗ, ಮಗ ಎಲ್ಲದೂ ರೆಡಿಯಾಗಿದೆಯೇನೋ? ಹ್ಞೂ ಕಣೋ, ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು ಕಣೋ, ಎಲ್ಲ ಖುಷಿ ಖುಷಿಯಾಗಿ ಮುಗ್ದೋಯ್ತು, ಇವಾಗ ರೂಮು ಕೂಡ ರೆಡಿ ಮಾಡ್ತಾಯಿದ್ದೀವಿ, ಪ್ರೆಸೆಂಟೇಷನ್ ಬಗ್ಗೆ ನಂಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕು ಬೇಗ, ನೀನು ಅದು ರೆಫರೆನ್ಸ್ ಎಲ್ಲ ಕಳಿಸ್ತೀಯಾ ಅಂತ ಹೇಳಿದಾಗ, ಸರಿ ಮಗ ಕಳಿಸ್ತೀನಿ ಬಿಡು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನು ಕೂಡ ನೀಟಾಗಿ ಎಲ್ಲನೂ ತ ತೆಗೆದ್ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅಮ್ಮು ಬಂದ್ಬಿಡ್ತಾಳೆ. ಅಮ್ಮು ಬಂದಿದ್ದ ತಕ್ಷಣವೇ, ಏಯ್ ನೀನೇನು ಮಾಡ್ತಾ ಇದೀಯಾ ಇಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಬಂದರೆ ಇವಳು ಅವ್ರು ಮಾಡಿರುವಂತಹ ಡೆಕೋರೇಷನನ್ನೆಲ್ಲ ಕೂಡ ಚೆನ್ನಾಗಿ ಕ್ಲೀನಾಗಿ ಮಾಡಿದ್ದನ್ನೆಲ್ಲ ಕಿತ್ತಿಟ್ಕೊಂಡ್ಬಿಟ್ಟಿರ್ತಾಳೆ. ಯಾಕೆ ಏನಾಯಿತು ಅಂತ ಹೇಳಿ ಕೇಳಿದಾಗ, ಏ ಅಲ್ಲ ನಿಮ್ಗೆ ಸ್ವಲ್ಪನಾದ್ರೂ ಕೂಡ ಈ ಕಾಮನ್ ಸೆನ್ಸ್ ಅನ್ನೋದಿಲ್ವಾ ಅಂತ ಹೇಳಿದಾಗ, ಯಾಕೆ ಅಂತ ಹೇಳಿ ಕೇಳ್ತಾರೆ. ಹಾಗಲ್ಲ ಕಣೋ, ನೀನಿವಾಗ ಹೂವೆಲ್ಲನೂ ಕಿತ್ಬಿಟ್ಟು ಮಂಚದ ಮೇಲೆ ಡೆಕೋರೇಷನ್ ಮಾಡಿದ್ಯಲ್ವಾ, ಅದರಲ್ಲಿ ಏನಾದರೂ ಹುಳಗಳಿತ್ತು ಅಂತ ಅಂತಂದರೆ ಅದರಿಂದ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿದಾಗ, ಏಯ್ ಅದಕ್ಕೆ ನಾನು ಮಾಡಿರೋದನ್ನೆಲ್ಲ ನೀನು ನೀನು ಕೆಡಿಸ್ಬಿಟ್ಟಿಯಲ್ಲೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಅದಕ್ಕೇನಾಯಿತು, ಇವಾಗ ಮತ್ತೆ ಮಾಡ್ಬೋದಲ್ವಾ ಅಂತ ಹೇಳಿದಾಗ, ಕೊಡೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಕೊಡೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನೋಡು ಸುಮ್ಮನೆ ಕೊಟ್ಟರೆ ಸರಿ ಅಂತ ಹೇಳಿ ಹೇಳ್ತಾರೆ, ನೀನು ಕೊಟ್ಟರೆ ಸರಿ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ, ಈ ಹೂವು ನಂದು, ನಾನು ಬರೋವರೆಗೂ ಮಾತ್ರ ನೀನು ಹೂವು, ಇದು ಬಂದಮೇಲೆ ನಂದೇ ಹೂವು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅವಳು ಕೂಡ ಹೂವನ್ನ ಕಿತ್ಕೊಂಡ್ಬಿಟ್ಟು ಸುಮ್ಮನೆ ಹಾಗೆ ನೋಡ್ಕೊಂಡು ನಿಂತಿರ್ತಾಳೆ. ಅದಾದಮೇಲೆ ಇವನು ಬಂದು ಬಾಗ್ಲನ್ನ ತಳ್ಬಿಡ್ತಾನೆ, ಒಬ್ಬರ ಮೇಲೆ ಒಬ್ಬರು ಬಿದ್ದುಬಿಡ್ತಾರೆ. ಆಗ ಏನಾಯಿತು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಯ್ಯೋ ಇದೇನು ಇವರು ಹೀಗಿದ್ದಾರಲ್ಲ, ಅಮೂಲ್ಯ ವಲ್ಲಭ ಅಂತ ಹೇಳಿ ಹೇಳ್ತಾರೆ. ಆಗ ಬೇಜಾರು ಮಾಡ್ಕೊಂಡ್ಬಿಟ್ಟು ಸುಮ್ಮನೆ ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಅದಾದಮೇಲೆ ಏ ಅಮೂಲ್ಯ ವಲ್ಲಭ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಫೋಟೋ ಫ್ರೇಮ್ ಹಾಕುವಾಗ ಅವರಮ್ಮ ಇವ್ರದ್ದು ಫೋಟೋ ಫ್ರೇಮ್ ಹಾಕಬೇಕು ಅಂತ ಹೇಳಿ ಕೇಳಿರ್ತಾರೆ. ಆಗ ಅವರು ಇಲ್ಲ ಇಷ್ಟೇ ಫೋಟೋ ಫ್ರೇಮ್ ಇರೋದು, ಇನ್ಯಾರ್ದು ಫೋಟೋ ಇಲ್ಲಿ ಬರೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅವನು ಬೇಜಾರು ಮಾಡ್ಕೊಂಡು ಹೊರಗಡೆ ನಿಂತಿರ್ತಾನೆ ಅಂತ ಹೇಳಿ ವಲ್ಲಭನ ಸಮಾಧಾನ ಮಾಡೋದಕ್ಕೆ ಅಮೂಲ್ಯ ಬಂದಿರ್ತಾಳೆ. ಆಗ ವಲ್ಲಭ, ಬೇಜಾರು ಮಾಡ್ಕೋಬೇಡ ಕಣೋ, ಅಪ್ಪ ಅಮ್ಮ ಏನಾದ್ರೂ ಈ ರೀತಿ ಮಾತಾಡಿದಾಗ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ, ಏ ನನ್ನ ಬಗ್ಗೆ ನೀನು ಯೋಚನೆ ಮಾಡಬೇಡ ಕಣೆ, ನೀನು ಸ್ವಲ್ಪ ನಿಮ್ಮಪ್ಪ ಅಮ್ಮ ಹೇಗಿರ್ತಾರೆ ಅದ್ರ ಬಗ್ಗೆ ಯೋಚನೆ ಮಾಡಿದ್ಯಲ್ವಾ, ಅವ್ರಿಗೂ ಕೂಡ ನಿನ್ನ ಥರನೇ ಎಷ್ಟು ಬೇಜಾರಾಗಿರುತ್ತೆ, ನಮ್ಮಪ್ಪ ಅಮ್ಮ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಮ್ಮಪ್ಪ ನನ್ನ ಪ್ರೀತಿ ಇದೆಯಲ್ಲ ಅದೊಂಥರ ಆಕಾಶದ ಥರ ತುಂಬಾ ವಿಶಾಲವಾಗಿದೆ ಕಣೆ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಎಷ್ಟು ಒಳ್ಳೆ ಮನಸ್ಸು, ನಾನು ಅವನಿಗೆ ಸಮಾಧಾನ ಮಾಡೋದಕ್ಕೆ ಬಂದರೆ ಅವನೇ ನಂಗೆ ಸಮಾಧಾನ ಮಾಡಿಬಿಟ್ನಲ್ಲ ಅಂತ ಹೇಳಿ ಅವಳು ಕೂಡ ಫುಲ್ಲು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಎಲ್ಲ ರೆಡಿಯಾಗಿ ಆಗಿರುತ್ತೆ. ಅವಳು ಪ್ರಿಯನ ಕೂಡ ಆ ರೂಮಿಗೆ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ ಕರ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಅವರಮ್ಮ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಅಲ್ಲ ಕಣೆ ವೀಣಾ, ಅಡುಗೆ ಮಾಡೋದು ಬಿಟ್ಬಿಟ್ಟು ಹೀಗೆ ಕೂತಿದೆಯಲ್ಲೇ ಅಂತ ಹೇಳಿದಾಗ, ಹೇಗೆ ಕೂತ್ಕೋಬೇಕು, ನಂಗೆ ಹೊಟ್ಟೆ ಹಸಿತಾ ಇದೆ ಕಣೆ, ಇಲ್ಲಿ ನಾನು ಹೊಟ್ಟೆ ಹುರಿದೋಗ್ತಾ ಇದೆ, ಅಲ್ಲಿ ಪ್ರಿಯಂಗೆ ಕಾಂಪಿಟೇಷನ್ ಆಗಿ ಆ ಮೀನಾ ಇದ್ದಾಳೆ, ಅವಳು ಏನಾದ್ರೂ ನನ್ನ ಪ್ರಿಯಂಗೆ ಮೇಲೆ ಬರೋದಕ್ಕೆ ಬಿಡಲಿಲ್ಲ ಅಂತಂದರೆ, ಏ ಅವಳು ಆ ಮನೆಗೆ ಸೊಸೆಯಾಗಿ ಬಂದಿರೋ ಇನ್ನೊಬ್ಬರು ಮನೆ ಹೆಣ್ಮಗ್ಳಲ್ವೇನೆ, ಯಾಕೆ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯಾ, ಕೆಟ್ಟದಾಗಿ ನಾನೇನು ಮಾತಾಡ್ತಾ ಇಲ್ಲ, ಆದರೆ ನನ್ನ ಮಗ್ಳಿಗೆ ಕೆಟ್ಟದಾಗಬಾರ್ದು ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೀವು ಸ್ವಲ್ಪ ನಿಮ್ಮ ನೀತಿ ಉಪದೇಶ ಎಲ್ಲನೂ ಮಡ್ಚಿ ಜೇಬಲ್ಲಿ ಇಟ್ಕೊಳ್ಳಿ, ಹೇಗಿದ್ರೂ ದುಡ್ಡಿಲ್ಲ ಅಲ್ವಾ ನಿಮ್ಮ ಹತ್ರ ಅಂತ ಹೇಳಿದಾಗ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ನೋಡೋಣ ಅವಳು ಚುರುಕ್ತನ ಮುಂದುವರಿಯುತ್ತಾ ಅಥವಾ ನಾನು ಬುದ್ಧಿವಂತಿಕೆ ಮುಂದುವರಿಯುತ್ತಾ ಅಂತ ಹೇಳಿ ಆ ಮನೆಯಲ್ಲಿ ನಾನೇ ಇರಬೇಕು ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಮುಂದಿನ ವಿಡಿಯೋದಲ್ಲಿ ಇವಳನ್ನ ರೂಮಿಗೆ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಮೀನಾ ಮತ್ತು ಕೇಶವ ರೂಮಲ್ಲಿ ಇರ್ತಾರೆ, ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಸಾಂಗ್ ಹಾಕೊಂಡು. ಆವಾಗ ಇವ್ರು ಬಂದ್ಬಿಟ್ಟು, ಅತ್ತೆ ರೂಮಲ್ಲಿ ಯಾರೋ ಇದ್ದಾರೆ ಅನ್ಸುತ್ತಲ್ವಾ ಅಂತ ಹೇಳಿದಾಗ ಯಾರಿದ್ದಾರೆ ಅಂತ ಹೇಳಿ ಬಾಗಿಲು ತೆಗಿತಾರೆ. ಅದರಲ್ಲಿ ಅವರಿಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದನ್ನ ನೋಡಿ ಪ್ರಿಯಂಗೆ ತುಂಬಾ ಹೊಟ್ಟೆ ಉರಿದೋಗ್ಬಿಡುತ್ತೆ. ಆಗ ಅಮ್ಮ ಸಾರಿ ಅದೇ ಸಾರಿ ಅದೇ ಅಂತ ಹೇಳ್ಬಿಟ್ಟು ಅವ್ರು ಹೊರಗಡೆ ಬರ್ತಾ ಇರ್ತಾಳೆ. ಪ್ರಿಯ ಅವಳನ್ನೇ ನೋಡಿಕೊಂಡು ಕೋಪ ಮಾಡ್ಕೊಂಡು ಹೊರಗಡೆ ಬರ್ತಾಳೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.